ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ನವಿಲಿಗೆ ಜೀವಿತಾವಧಿ ಎಷ್ಟು ವರ್ಷ? ಆಪ್ಷನ್ಸ್: ಎ 15ರಿಂದ 20 ವರ್ಷ, ಬಿ 10ರಿಂದ 20 ವರ್ಷ, ಸಿ 10ರಿಂದ 15 ವರ್ಷ, ಡಿ 5ರಿಂದ 10 ವರ್ಷ. ಆನ್ಸರ್ is A 15ರಿಂದ 20 ವರ್ಷ. ಎರಡನೇ ಪ್ರಶ್ನೆ, ಜೀನ್ಸ್ ಬಟ್ಟೆಯನ್ನು ನಿಷೇಧಿಸಿರುವ ದೇಶ ಯಾವುದು? Options: A Bharat, B Iran, C ಉತ್ತರ ಕೊರಿಯಾ, D Pakistan. Answer is C ಉತ್ತರ ಕೊರಿಯಾ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಜನಪ್ರಿಯ ಪಾನೀಯ ಯಾವುದು? ಆಪ್ಷನ್ಸ್: ಎ ಮಜ್ಜಿಗೆ, B coffee, C tea, D ಹಣ್ಣಿನ ರಸ. ಆನ್ಸರ್ is C tea. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ಭೂ ಪ್ರದೇಶವನ್ನು ಹೊಂದಿರುವ ದೇಶ ಯಾವುದು? Options: A Canada, B Russia, C America, D Bharat. Answer is B Russia. ಐದನೇ ಪ್ರಶ್ನೆ, ಪಿರಮಿಡ್ಗಳನ್ನು ಹೊಂದಿರುವ ದೇಶ ಯಾವುದು? Options: A Japan, B America, C Egypt, D Greece. Answer is C Egypt. ಆರನೇ ಪ್ರಶ್ನೆ, ಭಾರತದಲ್ಲಿ ಮೊದಲು ಮಾಂಸಾಹಾರವನ್ನು ನಿಷೇಧಿಸಿದ ನಗರ ಯಾವುದು? Options: A Vadodara, B Palitana, C Rajkot, D Gujarat. Answer is B Palitana. ಏಳನೇ ಪ್ರಶ್ನೆ, ಹಿಂದಿ ನಂತರ ಭಾರತದಲ್ಲಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Options: A Bengali, B Kannada, C Tamil, D Marathi. Answer is A Bengali. ಎಂಟನೇ ಪ್ರಶ್ನೆ, ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಯಾವುದು? Options: A China, B America, C Bharat, D Japan. Answer is C Bharat. ಒಂಬತ್ತನೇ ಪ್ರಶ್ನೆ, ಯಾವ ದೇಶವು ಅಮೆರಿಕಾದೊಂದಿಗೆ ಅತಿ ಉದ್ದವಾದ ಗಡಿಯನ್ನು ಹೊಂದಿದೆ? Options: A China, B Bharat, C Russia, D Canada.
Answer is D Canada. 10ನೇ ಪ್ರಶ್ನೆ, ಕುಂಭಮೇಳ ಶಬ್ದದಲ್ಲಿ ಕುಂಭ ಎಂಬ ಪದದ ಅರ್ಥವೇನು? ಆಪ್ಷನ್ಸ್: ಎ ತೀರ್ಥಯಾತ್ರೆ, ಬಿ ಬಿಂದಿಗೆ ಅಥವಾ ಮಡಿಕೆ, ಸಿ ನದಿ, ಡಿ ದೇವತೆ. ಆನ್ಸರ್ is B ಬಿಂದಿಗೆ ಅಥವಾ ಮಡಿಕೆ. 11ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆಮೆ, ಬಿ ಡಾಲ್ಫಿನ್, ಸಿ ಮೀನು, ಡಿ ತಿಮಿಂಗಿಲ. ಆನ್ಸರ್ is B dolphin. 12ನೇ ಪ್ರಶ್ನೆ, ಕುಂಭಮೇಳ ಎಂದರೇನು? ಆಪ್ಷನ್ಸ್: ಎ ಧಾರ್ಮಿಕ ಉತ್ಸವ, ಬಿ ಸಂಗೀತ ಉತ್ಸವ, ಸಿ ಆಹಾರಕೂಟ, ಡಿ ಕ್ರೀಡಾಕೂಟ. ಆನ್ಸರ್ is A ಧಾರ್ಮಿಕ ಉತ್ಸವ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.